ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, welcome back to the channel. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಂದು ಹೊಸ ಚಾನಲು. ಹೊಸ ಚಾನಲ್ಗೆ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಒಂದ್ಸಲ ಚೆಕ್ ಮಾಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಇದು ಲೇಡೀಸ್ಗೆ ತುಂಬ ಸ್ಪೆಷಲು. ಯಾರೆಲ್ಲ ಹೊಸ ಹೆಣ್ಮಕ್ಳು ನೋಡ್ತಾ ಇದ್ದೀರಾ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲು ಈ ವಿಡಿಯೋದಲ್ಲಿ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದೆ ಹೆಣ್ಮಕ್ಳಿಗೆ ಎಸ್ಪೆಷಲಿ. ಏನಂತಂದರೆ ಹುಡುಗಿರಿಗೆ ನಾವು ಅಪ್ಪರ್ ಲಿಪ್ ಆಗಲಿ ಐಬ್ರೋಸ್ ಆಗಲಿ ಎಷ್ಟೊತ್ತೇ ಆದ್ರೂ ಪಾರ್ಲರ್ಗೆ ಹೋಗಿ ಕ್ಲೀನ್ ಮಾಡ್ಕೊಂಬರ್ಕೊ ಬರಬೇಕು. ಮನೇಲೆಲ್ಲ ಮಾಡೋಂಗೆ ಇಲ್ಲ, ಅವೆಲ್ಲ ಇದ್ರೂ ಚಂದ ಕಾಣಲ್ಲ ಹೆಣ್ಮಕ್ಳಿಗೆ. ಆ ಥರ ಒಂದು ಅಂದಾನ ನಮ್ಮ ಮನೇಲಿ ಯಾವ ಥರ ಹೆಚ್ಚಿಸ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲನೇದಾಗಿ ಏನಪ್ಪ ಅಂತಂದರೆ, ನೀವು ಐಬ್ರೋಸ್ ಆಗಲಿ ಅಥವಾ ಅಪ್ಪರ್ ಲಿಪ್ಸ್ ಹೇರ್ ಆಗಲಿ ನಿಮ್ಮ ಮುಖದ ಮೇಲೆ ಇದ್ದರೆ ನಿಜವಾಗ್ಲೂ ಅದು ಚಂದ ಕಾಣೋದಿಲ್ಲ. ಹೆಣ್ಮಕ್ಳಿಗೆ ಯಾವತ್ತೂ ಅಂದ ಅನ್ನೋದು ಭಾಳನೇ ಮುಖ್ಯ ಆಗುತ್ತೆ. ನೀವು ದುಡ್ಡು ಕೊಟ್ಟು ಪಾರ್ಲರಿಗೆ ಹೋಗಿ ಎಲ್ಲನೂ ಮಾಡಿಸ್ಕೊಂಬರ್ಬೇಕಂದ್ರೆ ನಿಜವಾಗ್ಲೂ ದುಡ್ಡು ಕೊಡಬೇಕಲ್ಲ ಅನ್ನೋದೇ ಒಂದು ಸಂಕಟ. ಆದರೂ ಅನಿವಾರ್ಯ ಮಾಡಿಸ್ಕೊಳ್ಳೇಬೇಕು, ಐಬ್ರೋಸ್ ಆಗಲಿ ಮಾಡಿಸ್ಕೊಳ್ಳೇಬೇಕು. ಅದೆಲ್ಲ ನೀವು ಐಬ್ರೋಸ್ I mean ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಮನೆಯಲ್ಲೇ ನೀಟಾಗಿ ಕ್ಲೀನಾಗಿ ನೀವೇ ಐಬ್ರೋಸ್ನ ಮಾಡ್ಕೋಬೋದು, ಅಪ್ಪರ್ ಲಿಪ್ನ ಮಾಡ್ಕೋಬೋದು. ಮತ್ತು ನಿಮ್ಮ ಮುಖದ ಮೇಲೆ ಏನೇ ಕೂದಲಿದ್ರೂ ಕೂಡ ನೀವು ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಬರೀ ಮುಖಕ್ಕೆ ಮಾತ್ರ ಅಲ್ಲ, ನಿಮ್ಮ ಕೈ ಕಾಲು ಕ್ಲೀನಾಗಿ ನೀವೇ ಮಾಡ್ಕೋಬೋದು. ಸೊ ನಾನು ಯಾವ ಥರ ನಿಮಗೆ ತೋರಿಸ್ತೀನಿ ಅಂತಂದರೆ, ಇಲ್ಲಿ ನೋಡಿ, ಐಬ್ರೋಸ್ನ ಮಾಡಿಸ್ಕೊಳೋದು ಅಥವಾ ಅಪ್ಪರ್ ಲಿಪ್ನ ಮಾಡಿಸ್ಕೊಳೋದು ಎಲ್ಲ ಈಸಿಯಾಗಿ ಮಾಡ್ಕೋಬೋದು ಮನೇಲಿ. ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಮರಿದೇನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಿಮಗೆ ಮನೇಲಿ ಈಸಿಯಾಗಿ ಐಬ್ರೋಸ್ ಆಗಲಿ ಅಪ್ಪರ್ ಲಿಪ್ಸ್ ಆಗಲಿ ಅಥವಾ ಮುಖದ ಮೇಲೆ ಎಲ್ಲೇ ಕೂದಲಿದ್ರು ಅದನ್ನು ಈಸಿಯಾಗಿ ರಿಮೂವ್ ಮಾಡೋ ಒಂದು ಸಿಂಪಲ್ ಮೆಥಡನ್ನು ನಾನೀಗ ನಿಮಗೆ ತೋರಿಸ್ತೀನಿ. ನಾನು ಯಾವ ಥರ ಯೂಸ್ ಮಾಡ್ಕೋತೀನಿ ಅದನ್ನೇ ನಿಮಗೆ ನಿಮ್ಮ ಜೊತೆ ನಾನು ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೇರ್ ರಿಮೂವಲ್ ಎರೇಸರ್ ಬ್ಲೇಡ್ ಅಂತಲೂ ಕರೀತಾರೆ. ಇದನ್ನು ನಾನು ಮೀಶೋದಲ್ಲಿ ತರಿಸಿದ್ದೀನಿ. ಆಲ್ಮೋಸ್ಟ್ ನಾನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ ಒಂದು ನಾಲ್ಕು ನಾಲ್ಕು ವರ್ಷ ಆಯಿತು ಅಂತಾನೆ ನಾನು ಅನ್ಕೋತೀನಿ. ಅಷ್ಟು ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ಬೆಸ್ಟ್ ಫ್ರೆಂಡ್ ಅಂತಾನೆ ಹೇಳ್ಬೋದು. ನಾನು ಪಾರ್ಲರ್ಗೆ ಹೋಗೇ ಇಲ್ಲ, ಐಬ್ರೋಸ್ ಮಾಡಿಸ್ಕೊಳೋಕ್ಕೆ ಬಿಟ್ಟೇ ಬಿಟ್ಟಿದ್ದೀನಿ ಆಲ್ಮೋಸ್ಟ್. ನಾನೇ ಮನೇಲೇ ಮಾಡ್ಕೋತೀನಿ. ನೀವು ನೋಡ್ತಾ ಇರ್ಬೋದು, ನೀಟಾಗಿ ನಿಮಗೆ ಯಾವ ಥರ ಬೇಕು, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೋ ಆ ಥರ ನೀವು ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಇಲ್ಲ ನಿಮ್ಗೆ ತೋರಿಸ್ತಾ ಇರ್ತೀನಿ ನೋಡಿ, ಹೊಸ ಪ್ಯಾಕನ್ನು ತರಿಸಿದ್ದೀನಿ ಮೀಶೋದಲ್ಲಿ. ಅದನ್ನು ನಿಮ್ಮ ಮುಂದೆ ಈಗ ಓಪನ್ ಮಾಡಿ ನಾನು ನೀಟಾಗಿ ತೋರಿಸ್ತೀನಿ. ಯಾರೆಲ್ಲ ಸುಮ್ಮನೆ ವಿನಾಕಾರಣ ಅನ ಅನಾವಶ್ಯಕವಾಗಿ ದುಡ್ಡನ್ನು ಬಡಿತೀರಾ ಪಾರ್ಲರ್ಗೆ, ಅಂಥವ್ರಿಗೆ ಇದು ಬೆಸ್ಟ್ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪಾರ್ಲರಲ್ಲೆಲ್ಲ ನೋಡ್ಬೋದು ನೀವು, ಬರೀ ಐಬ್ರೋಸ್ಗೆ ಫಾರ್ಟಿ ರುಪೀಸು ಫಿಫ್ಟಿ ರುಪೀಸು ಆ ಥರ ಎಲ್ಲನೂ ರೇಟ್ ಜಾಸ್ತಿ ಆಗಿದೆ. ಅದೆಲ್ಲ ನೀವು ಮಾಡೋಕ್ಕಿಂತ ನೀವೇ ಮನೆಯಲ್ಲಿ ಆರಾಮಾಗಿ ಕ್ಲೀ ನೀಟಾಗಿ ಮಾಡ್ಕೋಬೋದು. ನಾನು ನಿಮಗೆ ತೋರಿಸ್ತೀನಿ.
ಸ್ವಲ್ಪ ನಾಯಿ ಸೌಂಡ್ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲಿ ಹೋದ್ರೂ ನಮ್ಮ ಮನೆಯಲ್ಲಿ ಸೌಂಡು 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 ಸೌಂಡು, ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡಾತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಕ್ಯಾಪ್ ಕೂಡ ಇರುತ್ತೆ, ಸೇಫ್ಟಿಯಾಗಿ ಏನನ್ನು ತಾಕಬಾರ್ದು. ಯಾಕಂದರೆ ನೀವು ಮುಖದ ಮೇಲೆಲ್ಲ ಯೂಸ್ ಮಾಡ್ತೀರಾ, ಸ್ಕಿನ್ ಮೇಲೆ ಯೂಸ್ ಮಾಡೋದ್ರಿಂದ ಒಂದು ಸ್ವಲ್ಪ ಇದು ಸೇಫ್ಟಿಯಾಗಿ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಇದಕ್ಕೆ ಕ್ಯಾಪ್ ಕೂಡ ಇರುತ್ತೆ, ಅದು ನಿಮಗೆ ಇನ್ನೂ ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನೀವು ಏನೇ ಒಂದು Eyebrow ಮಾಡ್ಕೋತೀರಲ್ಲ, ಅಪ್ಪರ್ ಲಿಪ್ ಮಾಡ್ಕೋತೀರಾ ಅಂತಂದ್ರೂ ಕೂಡ ಮುಂಚೆ ಒಂದು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಂಡು ಅದಾದಮೇಲೆ ನಾನು ನಿಮಗೆ ಸ್ವಲ್ಪ ತೋರಿಸ್ತೀನಿ ನೋಡಿ. ನಾನು ನಿಮಗೆ ನೀಟಾಗಿ ತೋರಿಸ್ತೀನಿ. ಯಾರೆಲ್ಲ ಮಾಡ್ಕೋಬೇಕು ಅಂತ ಇದ್ದರೆ ಖಂಡಿತ ನೀವು ಮಾಡ್ಕೋಬೋದು. ನಾನು ಈಗ ಆಲ್ರೆಡಿ ಯೂಸ್ ಮಾಡಿರ್ತೀನಿ ತುಂಬ, ನೀವು ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಎಳಿತಾ ಇದ್ದಂಗೆ ಕೂದಲು ಬಂದುಬಿಡುತ್ತೆ ನೀಟಾಗಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಐಬ್ರೋಸ್ನ ಮನೆಯಲ್ಲೇ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ನೀಟಾಗಿ ಕಾಣ್ತಾ ಇಲ್ಲ ಅಂತ ಅನ್ಕೋತೀನಿ, ಬಟ್ ನೀಟಾಗಿ ಕ್ಲಿಯರಾಗಿ ನೀವೇ ಮನೆಯಲ್ಲಿ ಐಬ್ರೋಸ್ನ ಮಾಡ್ಕೋಬೋದು. ನಾನೀಗ ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು ಸ್ವಲ್ಪ ಮಾಡ್ಕೊಂಡಿಲ್ಲ, ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ನಾನು ಐಬ್ರೋಸ್ನ ಮಾಡ್ಕೊಂಡಿಲ್ಲ. ನಿಮ್ಮ ಅಪ್ಪರ್ ಲಿಪ್ಗೆ ಆದ್ರೂ ಕೂಡ ಇದನ್ನು ಈಸ ಈಸಿಯಾಗಿ ಮಾಡ್ಕೋಬೋದು. ಅಥವಾ ನಿಮ್ಮ ಹೇರ್ ಕೈ ಕೈಯಲ್ಲಿರ್ಬೋದು, ಕಾಲಲ್ಲಿರ್ಬೋದು, ಎಲ್ಲ ಕಡೆಯೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಇದು ಮೀಶೋದಲ್ಲಿ ಸಿಗುತ್ತೆ, ಮತ್ತು ಎಲ್ಲ ಸ್ಟೇಷ್ನರಿ ಶಾಪ್ಗಳಲ್ಲೂ ಸಿಗುತ್ತೆ, ಆಮೇಲೆ ಆನ್ಲೈನ್ ಕೆಲವೊಂದು ಆ್ಯಪ್ಸ್ಗಳಲ್ಲೂ ಸಿಗುತ್ತೆ. ಇದನ್ನು ನೀವು ಚೆಕ್ಔಟ್ ಮಾಡಿ. ನಿಜವಾಗ್ಲೂ ಮೀಶೋದಲ್ಲಿ ತುಂಬ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿದೇ ಇರುತ್ತೆ. ಆಮೇಲೆ ತುಂಬ ಜನ ಹೇಳ್ತಾರೆ, ಅಷ್ಟಾಗಿ ನನಗೆ ರ್ಯಾಷಸ್ ಆಗುತ್ತೆ, ಗುಳ್ಳೆಗಳಾಗುತ್ತೆ, ನನಗೆ ಆಗಿ ಬರಲ್ಲ ಹಂಗೆಲ್ಲ. ಬಟ್ ನನಗೇನು ಅನಿಸಿಲ್ಲ. ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ನಾಲ್ಕು ವರ್ಷದ ಮೇಲೇ ಆಯಿತು. ಮೀಶೋದಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಪ್ರಾಡಕ್ಟು. ನೀವು ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಎಲ್ಲೆಲ್ಲಿ ಮುಖದ ಮೇಲೆ ಕೂದಲಿರುತ್ತೆ ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಕೋತೀನಿ. ನೀವು ಸುಮ್ಮನೆ ವ್ಯಾಕ್ಸ್ ಮಾಡಿಸ್ಕೊಳೋದು ಅಥವಾ ಪಾರ್ಲರ್ಗೆ ಹೋಗೋದು ಅದೆಲ್ಲ ಮಾಡೋಕ್ಕಿಂತ ನೀವೇ ಹಂಡ್ರೆಡ್ ರುಪೀಸಲ್ಲಿ ಈ ರೇಸರ್ ಸಿಗುತ್ತೆ ಮೀಶೋದಲ್ಲಿ. ಹಂಡ್ರೆಡ್ ರುಪೀಸ್ಗೆ ಮೂರಿದು ಕಾಂಬೋ ಆಫರಲ್ಲಿತ್ತು, ಇದ್ದರೆ ತರಿಸ್ಕೊಳ್ಳಿ, ಆರಾಮಾಗಿ ನೀವೇ ಮಾಡ್ಕೋಬೋದು ಮನೆಯಲ್ಲಿ. ಇದು ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ video for specially for ladies. Try ಮಾಡಿ. ನನಗಂತೂ ಇದು ತುಂಬ ಒಳ್ಳೆ ಹೆಲ್ಪ್ ಆಗಿದೆ ನಂಗೆ ಜಾಸ್ತಿ. ಹಾಗಾಗಿ ನಾನು ವಿಡಿಯೋದಲ್ಲಿ ಇವತ್ತು ನಾನು ನಿಮಗೆ ಶೇರ್ ಮಾಡ್ಕೊಳತ್ತೀನಿ ಅಷ್ಟೇ. ಇವತ್ತಿನ ವಿಡಿಯೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಹೊಸ ವೀಡಿಯೋಸ್ಗಳನ್ನ ಮರಿದೇನೆ ನೋಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ.